ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಕೃಷಿ ಸಲಹೆಗಾರ ಬಾಪುಗೌಡ ಎಸ್ ಕೆಂಗುಂಟಿ. ರೈತ ಬಾಂಧವರೇ, ಇವತ್ತು ನಾನು ನಿಮಗೆ ತೊಗರಿ ಬೀಜದ ಒಂದು ಬೀಜೋಪಚಾರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಮುಂದಿನ ಮಾಹಿತಿ ಕೊಡೋದು ಪೂರ್ವದಲ್ಲಿ ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೆ. ಆ ಗಾದೆ ಹೇಳ್ಬಿಡ್ತೀನಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ನಾವು ಹೇಳ್ತೀವಿ. ಇದರ ಅರ್ಥ ಏನಂತಂದರೆ, ಒಂದು ಬೆಳೆ ಸಮೃದ್ಧವಾಗಿ ಬರಬೇಕು ಅಂತಂದರೆ ಮೊಳಕೆ ಮತ್ತು ಸಸಿ ಎಷ್ಟು ಚೆನ್ನಾಗಿ ಬರ್ತದಲ್ಲ ಅಷ್ಟು ಚೆನ್ನಾಗಿ ನಮ್ಗೆ ಬೆಳೆ ಬರ್ತದೆ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಒಂದು ಸಸಿ ಹಂತದಲ್ಲಿ ಸಸಿಯಲ್ಲಿ ಉತ್ತಮವಾದ ಒಂದು ಬೆಳವಣಿಗೆ, ಸಸಿಯಿಂದ ಉತ್ತಮವಾದ ಒಂದು ಬೆಳವಣಿಗೆ ಆಗಬೇಕಾದ್ರೆ ಅದಕ್ಕೆ ಬೀಜೋಪಚಾರದ ಮಹತ್ವ ಭಾಳಷ್ಟು ಇರ್ತದೆ. ಬೆಳೆ ಒಂದು ಸಸಿ ಕೂಡ ಉತ್ತಮವಾದ ಒಂದು ಬೆಳೆಯಾಗಿ ನಿಲ್ಲಬೇಕಾದ್ರೆ ಆ ಬೀಜೋಪಚಾರದ ಮಹತ್ವ ಸಾಕಷ್ಟು ಇರೋದ್ರಿಂದ ಆ ಒಂದು ಬೀಜೋಪಚಾರ ಆ ಒಂದು ತೊಗರಿ ಬೆಳೆಗೆ ಯಾವ ಯಾವ ಒಂದು ಅಂಶಗಳಿಂದ ಬೀಜೋಪಚಾರ ಮಾಡಬೇಕು, ಅದರಲ್ಲಿ ಕಂಟೆಂಟ್ ಏನಿರ್ತದೆ, ಅದರಿಂದ ಆಗತಕ್ಕಂಥ ಲಾಭಗಳೆಷ್ಟು ಮತ್ತು ಅದಕ್ಕೆ ಎಷ್ಟು ಖರ್ಚು ಬರ್ತದೆ, ಈ ಎಲ್ಲ ವಿಷಯಗಳನ್ನು ನಾ ಒಂದು ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಈ ಬೀಜೋಪಚಾರವನ್ನು ಯಾವ ಯಾವ ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಈ ಬೀಜೋಪಚಾರ ಮಾಡಬೇಕು ಅಂದರೆ, ಮೊದಲನೇದಾಗಿ ಒಂದು ಬೀಜದ ಹಂತದಲ್ಲಿರ್ಬೇಕಾದ್ರೆ ಅದಕ್ಕೆ ಕೆಲವೊಂದು ಕೀಟಗಳು ಬರ್ತವೆ, ಕೆಲವೊಂದು ರೋಗಗಳು ಬರ್ತವೆ ಮತ್ತು ಮೊಳಕೆ ಪ್ರಮಾಣ ಭಾಳಷ್ಟು ಕಡಿಮೆ ಇರ್ತದೆ. ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಹೋರಾಡೋದಕ್ಕೋಸ್ಕರ ನಾವು ಬೀಜೋಪಚಾರ ಮಾಡಬೇಕಾಗ್ತದೆ. ಬೀಜೋಪಚಾರವನ್ನು ಮಾಡಬೇಕಾದ್ರೆ ನಾವಿಲ್ಲಿ ಮೂರು ಒಂದು ಪ್ರಮುಖ ಅಂಶಗಳನ್ನು ಅದಕ್ಕೆ ನಾವು ಬೀಜೋಪಚಾರದಲ್ಲಿ ಸೇರಿಸ್ಬೇಕಾಗ್ತದೆ. ಮೊದಲನೇದು ಬೀಜೋಪಚಾರ ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ರಾಸಾಯನಿಕದ ಒಂದು ಲೇಪನ. ಎರಡನೇ ಒಂದು ಪ್ರಮುಖ ಅಂಶ ಅಂತಂದರೆ ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂ ಅಂತ ಹೇಳ್ತೀವಿ, ಒಂದು ಸೂಕ್ಷ್ಮಾಣುಜೀವಿಗಳ ಒಂದು ಸಮೂಹವನ್ನು ಅದಕ್ಕೆ ಲೇಪನ ಮಾಡಬೇಕು. ಮೂರನೆಯದು ಅಂತಂದರೆ ಮುಖ್ಯವಾಗಿ ಒಂದು ಫಂಗಸ್, ಮೈಕ್ರೋರೈಸಲ್ ಫಂಗಸ್. ಈ ಮೂರು ಒಂದು ಅಂಶಗಳನ್ನು ನಾವು ಬೀಜಕ್ಕೆ ಲೇಪನ ಮಾಡುವುದರ ಮುಖಾಂತರ ಬೆಳೆಗೆ ಮುಂದೆ ಆಗತಕ್ಕಂಥ ಒಂದು ಹಾನಿಯನ್ನು ಮತ್ತು ಲಾಭವನ್ನು ಎರಡೂ ನಾವು ಲಾಭವನ್ನು ಹೆಚ್ಚಿಗೆ ಮಾಡಿಕೊಂಡು ಹಾನಿಯ ಪ್ರಮಾಣವನ್ನು ನಾವು ಕಡಿಮೆ ಮಾಡ್ಕೋಬೋದು. ರೈತರೇ, ನಾನು ಹೇಳಿದೆ ನಿಮಗೆ ಮೂರು ಒಂದು ಪ್ರಮುಖವಾದಂತಹ ಅಂಶಗಳನ್ನು ಲೇಪನ ಮಾಡಬೇಕು ಅಂತೇಳಿ. ಮೊದಲನೇದಾಗಿ ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಹೇಳಿದೆ. ಆ ಕೆಮಿಕಲ್ ಟ್ರೀಟ್ಮೆಂಟ್, ಆ ಕೆಮಿಕಲಲ್ಲಿ ಮೂರು ಒಂದು ಕೆಮಿಕಲ್ಸ್ ಬರ್ತವೆ. ಮೊದಲನೇದಾಗಿ ಅಜೋಸ್ಟಾರ್ಬಿನ್ ಅಂತ ಒಂದು ಕೆಮಿಕಲ್ ಬರ್ತದೆ. ಎರಡನೇದಾಗಿ ಥಿಯೋಫೆನೆಟ್ ಮಿಥಲ್ ಅಂತ ಒಂದು ಬರ್ತದೆ. ಮೂರನೇದಾಗಿ ಥಿಯೋಮೆಥಾಕ್ಸಿಮ್ ಅಂತ ಒಂದು ಕೆಮಿಕಲ್ ಬರ್ತದೆ. ಇದು ಮೂರು ಸೇರಿ ಒಂದು, ಮೂರು ಕೂಡ ಒಂದು ಒಂದು ಔಷಧಿ ಆಗಿರ್ತದೆ. ಮೊದಲನೇದಾಗಿ ಇದು ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಇದರದ್ದು ಲೇಪನ ಮಾಡೋದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಎರಡನೇದಾಗಿ ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂ ಅಂದರೆ ಬ್ಯಾಕ್ಟೀರಿಯಾದಗಳ ಒಂದು ಸಮೂಹ ಅಂತ ಹೇಳಿದೆ ನಾನು. ಆ ಬ್ಯಾಕ್ಟೀರಿಯಾದೊಳಗೆ ಯಾವ್ಯಾವ ಬ್ಯಾಕ್ಟೀರಿಯಾಗಳು ಇರ್ತವೆ? ಮೊದಲನೇದಾಗಿ ರೈಸೋಬಿಯಂ ಇರ್ತದೆ, ಎರಡನೇದಾಗಿ ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ತದೆ, ಮೂರನೇದಾಗಿ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ತದೆ, ನಾಲ್ಕನೇದಾಗಿ ಸಲ್ಫರ್ ಆಕ್ಸಿಡೇಷನ್ ಬ್ಯಾಕ್ಟೀರಿಯಾ ಇರ್ತದೆ. ಇದು ಒಂದು ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂದಲ್ಲಿ ಇರ್ತದೆ. ಮೂರನೇ ಅಂಶ ಫಂಗಸ್ ಅಂತ ಹೇಳಿದೆ. ಫಂಗಸ್ ಅಂದರೆ ಮೈಕೋರೈಸಲ್ ಫಂಗಸ್. ಇದು ಇದರಲ್ಲಿ ಮುಖ್ಯವಾಗಿ ಏನಂದ್ರೆ ಒಂದು ಫಂಗಸ್ ಇರ್ತದೆ. ಇದನ್ನು ಕೂಡ ನಾವು ಲೇಪನ ಮಾಡಬೇಕು. ರೈತ ಬಾಂಧವರೇ, ನಾನು ಹೇಳಿದೆ ಒಂದು ಕೆಮಿಕಲ್ ಟ್ರೀಟ್ಮೆಂಟಲ್ಲಿ ಅಜೋಸ್ಟಾರ್ಬಿನ್ ಕಂಟೆಂಟ್ ಇರ್ತಕ್ಕಂಥದ್ದು ಒಂದು ಕೆಮಿಕಲ್ ಇರ್ತದೆ. ಅದು ಬೀಜೋಪಚಾರ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಬೆಳೆ ಆರಂಭದಲ್ಲಿ ಮತ್ತು ಹೂವಿನ ಹಂತದಲ್ಲಿ ಮತ್ತು ಕಾಯಿ ಹಂತದಲ್ಲಿ ಬರ್ತಕ್ಕಂಥ ಒಣ ಬೇರು ಕೊಳೆ ರೋಗನ ಕಂಟ್ರೋಲ್ ಮಾಡ್ತದೆ. ಎರಡನೇದಾಗಿ ಫೈಟಾಫ್ಥೆರಾ ಮಚ್ಚೆ ರೋಗನು ಕಂಟ್ರೋಲ್ ಮಾಡ್ತದೆ. ಇದು ಈ ಒಂದು ಅಜೋಸ್ಟಾರ್ಬಿನ್ ಕೆಲಸ ಆಗ್ಯದ. ಎರಡನೇದಾಗಿ ಥಿಯೋಫೆನೇಟ್ ಮಿಥೈಲ್ ಕೆಮಿಕಲ್. ಈ ಕೆಮಿಕಲ್ ಕೆಲಸ ಏನು ಮಾಡ್ತದಪ್ಪ ಅಂದರೆ ಪ್ರಮುಖವಾಗಿ ಇದು ನಟೆ ರೋಗವನ್ನು ನಿಯಂತ್ರಣದಲ್ಲಿ ಇಡ್ತದೆ. ಎಲ್ಲ ಹಂತದಲ್ಲೂ ಕೂಡ ನಿಯಂತ್ರಣದಲ್ಲಿ ಇಡ್ತದೆ. ಹೂವು, ಕಾಯಿ ಮತ್ತು ಬೆಳವಣಿಗೆ ಹಂತದಲ್ಲಿ ಕೂಡ ಇದು ನಿಯಂತ್ರಣದಲ್ಲಿ ಇಡ್ತದೆ. ಇನ್ನೊಂದು ಕೆಮಿಕಲ್ ಹೇಳಿದೆ, ಇದು ಥಿಯೋಮೆಥಾಕ್ಸಮ್. ಇದು ಕೀಟನಾಶಕ. ಇದು ನಾವು ಸ್ಟಾರ್ಟಿಂಗಲ್ಲಿ ಬೀಜ ಬಿತ್ತಿದಾಗ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಏನು ಸಮಸ್ಯೆಗಳು ಬರ್ತವೆ ಅಂದ್ರೆ ಆ ಬೀಜನ ಹಕ್ಕಿಗಳು ಬಂದು ತಿಂತಿರ್ತಾವೆ, ಇಲ್ಲ ಇರಿಬಿ ತಿಂತಿರ್ತಾವೆ, ಇಲ್ಲ ಒಂದು ಟರ್ಮೈಟ್ಸ್ ಗೆದ್ದಲು ಹುಳ ಅಂತ ಹೇಳ್ತೀವಲ್ಲ ಅದು ಮೇಯ್ತಾ ಇರ್ತದೆ, ಇನ್ನು ಗೊರ್ಲಿ ಅಂತ ಬರ್ತದೆ, ಇದೆಲ್ಲ ತಿಂತಿರ್ತಾವೆ. ಈ ಎಲ್ಲ ಕೀಟ ಬಾಧೆಗಳಿಂದ ನಾವು ಮತ್ತೆ ಕೆಲವೊಂದು ದ್ವಾಮಿ ಬರ್ತವೆ. ಒಂದು ಸಸಿ ಅವಸ್ಥೆಯಲ್ಲಿದ್ದಾಗ ಆ ದ್ವಾಮಿಗಳು ಒಂದು ಮೊಳಕೆ ಸ್ಥಿತಿಯಲ್ಲಿ ದ್ವಾಮಿಗಳು ಬಂದು ಅದ್ರ ಮೇಲೆ ಕುಂತ್ಕೊಂಡು ಆ ಒಂದು ಎಲೆಯನ್ನು ಹಾರ್ಡಾಗಿ ಮಾಡ್ತದೆ. ಈ ಎಲ್ಲ ಒಂದು ಕೀಟಗಳನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಈ ಥಿಯೋಮೆಥಾಕ್ಸಿಮ್ ಕೂಡ ಲೇಪನ ಮಾಡ್ತೀವಿ. ಎರಡನೇದಾಗಿ ಈ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂತ ಹೇಳಿದೆ. ಇದರಲ್ಲಿ ನಾಲ್ಕು ಪ್ರಮುಖವಾದ ಬ್ಯಾಕ್ಟೀರಿಯಾಗಳು ಇರ್ತವೆ ಅಂತ ಹೇಳಿದೆ. ಪ್ರಮುಖವಾದಂತಹ ಬ್ಯಾಕ್ಟೀರಿಯಾ ಯಾವುದಂತಂದರೆ ರೈಸೋಬಿಯಂ. ನಾವು ನೋಡ್ಬೋದು, ತೊಗರಿ ನಾವು ಕಿತ್ತಿದಾಗ ಬೇರುಗಳಲ್ಲಿ ಗಂಟು ಇರ್ತದೆ. ಆ ಗಂಟಿನಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಇರ್ತದೆ. ಅದು ಏನು ಮಾಡ್ತದೆ ಅಂದರೆ ವಾತಾವರಣದಲ್ಲಿರ್ತಕ್ಕಂತಹ ಒಂದು ನೈಟ್ರೋಜನ್ ತೆಗೆದುಕೊಂಡು ಆ ಬೇರಿನಲ್ಲಿ ಫಿಕ್ಸ್ ಮಾಡಿ ಅದು ಗಿಡಗಳಿಗೆ ಲಭ್ಯವಾಗುವ ರೀತಿಯಲ್ಲಿ ನೋಡ್ಕೊತದೆ. ಇನ್ನು ಉಳಿದ ಮೂರು ಬ್ಯಾಕ್ಟೀರಿಯಾಗಳು ಅದಾವೆ: phosphorus solubilising bacteria, potash mobilising bacteria ಮತ್ತು ಸಲ್ಫರ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ. ಈ ಮೂರು ಬ್ಯಾಕ್ಟೀರಿಯಾಗಳ ಬಗ್ಗೆ ಸವಿಸ್ತಾರವಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಹತ್ತಿ ಮರು ಬೀಜೋಪಚಾರದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೇಕಾದ್ರೆ ಆ ವಿಡಿಯೋ ನೋಡಿ ನಿಮಗೆ ಸಂಪೂರ್ಣವಾಗಿ ತಿಳಿತದೆ. ಮತ್ತು ಪ್ರಮುಖವಾಗಿ ಈ ಒಂದು ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ನಾವು ಟ್ರೀಟ್ಮೆಂಟ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಾವು ರಾಸಾಯನಿಕ ಗೊಬ್ಬರದ 25% ನಾವು ಕಡಿಮೆ ಮಾಡ್ಕೋಬೋದು.
ಮತ್ತು ಏನು ನಾವು ಬಿತ್ತಬೇಕಾದ್ರೆ ಏನು ಗೊಬ್ಬರ ಕೊಟ್ಟಿರ್ತೀವಲ್ಲ, ಆ ಗೊಬ್ಬರ ಓನ್ಲಿ 20ರಿಂದ 25% ಮಾತ್ರ ಗಿಡಗಳಿಗೆ ಲಭ್ಯ ಇರ್ತದೆ. ಇದರ ಪ್ರಮಾಣವನ್ನು ಇನ್ನೂ 50% ನಾವು ಹೆಚ್ಚಿಗೆ ಮಾಡ್ಬೋದು ಈ ಲೇಪನ ಮಾಡ್ಕೊಳ್ಳೋದ ಮುಖಾಂತರ. ಮೂರನೇ ಒಂದು ಪ್ರಮುಖವಾದ <clears throat> ಒಂದು ಅಂಶ ಏನಂತಂದರೆ ವ್ಯಾಮ್ ಅಂತ ಹೇಳಿದೆ, ವೆಸ್ಕ್ಯುಲರ್ ಅರ್ಬಸ್ಕ್ಯುಲರ್ ಮೈಕ್ರೋರೈಸ್ ಅಂತೇಳಿ. ಇದು ಒಂದು ಪ್ರಮುಖವಾದಂಥ ಒಂದು ಫಂಗಸ್ ಇರ್ತದೆ. ಇದ್ರ ಲೇಪನ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಬೇರುಗಳ ಸಂಖ್ಯೆ ಹೆಚ್ಚಾಗ್ತದೆ ಮತ್ತು ಒಂದು ಪೋಷಕಾಂಶಗಳನ್ನು ಬೇರೆ ಬೇರೆಯಿಂದ ಸಪ್ಲೈ ಮಾಡಿ ಬೇರುಗಳಿಗೆ ಕೊಡ್ತದೆ. ಮತ್ತು ಕೆಲವೊಂದು ಸಲ ಭೂಮಿ ಒಳಗೆ ಏನಿರ್ತದೆ, ಒಂದು ಹೆವಿ ಮೆಟಲ್ಸ್ ಅಂತ ಹೇಳ್ತೀವಿ, ಹೆವಿ ಲೋಹಗಳು ಅಂತ ಹೇಳ್ತೀವಿ. ಆ ಲೋಹಗಳು ಇದ್ದರೆ ಬೇರುಗಳ ಬೆಳವಣಿಗೆ ಆಗಲ್ಲ ಮತ್ತು ಬೇರೆ ಪೋಷಕಾಂಶಗಳನ್ನು ತಡೆ ಹಿಡಿತದೆ. ಇಂತಹ ಲೋಹಗಳು ಏನಾದರೂ ಮಣ್ಣಲ್ಲಿ ಇದ್ದರೆ ಇದನ್ನು ಅದು ಆ ಲೋಹಗಳನ್ನು ತಡೆ ಹಿಡಿದು ಉತ್ತಮವಾದಂಥ ಪೋಷಕಾಂಶಗಳ ಒಂದು ಸಾರಿಗೆ ವ್ಯವಸ್ಥೆಯನ್ನು ಅನುಕೂಲ ಮಾಡಿಕೊಡ್ತದೆ. ಮತ್ತು ಇದರಿಂದ ಪ್ರಮುಖವಾದ ಇನ್ನೊಂದು ಅಂಶ ಏನಂತಂದರೆ, ಇದು ಮಣ್ಣಿನ ಒಂದು ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಮಣ್ಣಿನ ಕಣಗಳ ಪುನರ್ರಚನೆ ಮಾಡೋದ್ರಿಂದ ಮಣ್ಣು ಕೂಡ ಉತ್ತಮವಾಗಿ ಇರ್ತದೆ. ಇದರಿಂದ ಬೇರುಗಳ ಸಂಖ್ಯೆ ಬೆಳೆಯಲು ಅನುಕೂಲ ಆಗ್ತದೆ. ರೈತರೇ, ಬೀಜೋಪಚಾರದ ಒಟ್ಟು ಲಾಭಗಳ ಒಂದು ಸಾರಾಂಶ ನಿಮಗೆ ಹೇಳ್ಬೇಕಂದ್ರೆ, ಬೀಜದಿಂದ ಬರ್ತಕ್ಕಂಥ ಮತ್ತು ಮಣ್ಣಿನಿಂದ ಬರ್ತಕ್ಕಂಥ ರೋಗ ಮತ್ತು ಕೀಟಗಳನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿಡ್ಬೋದು, ಮೊಳಕೆ ಪ್ರಮಾಣವನ್ನು ಹೆಚ್ಚು ಮಾಡ್ಬೋದು ಮತ್ತು ಭೂಮಿಯಲ್ಲಿ ಜೈವಿಕ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಬೋದು. ಉದಾಹರಣೆಗೆ ನಾವು ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು ಇಲ್ಲ ಅಂದರೆ ಜರ್ಮಿನೇಷನ್ನೇ ಬರಲ್ಲ. ನಿಮಗೊಂದು ಉದಾಹರಣೆ ಮುಖಾಂತರ ಹೇಳ್ತೀನಿ. ನಾವು ಒಂದು ಮಣ್ಣನ್ನು ತೊಗೊಂಡು ಹಂಚಿನ ಮೇಲೆ ಹಾಕಿ ಅದು ಸರಿಯಾಗಿ ಹುರಿದು ಆಮೇಲೆ ಅದಕ್ಕೆ ಒಂದು ಡಿಸ್ಟಿಲ್ ವಾಟ್ರಿಂದ ನೀರು ಹಾಕಿ ಆಮೇಲೆ ಅದರಲ್ಲಿ ಬೀಜ ಹಾಕಿದರೆ ಬೀಜ ಜರ್ಮಿನೇಷನ್ ಆಗಲ್ಲ. ಬೀಜ ಜರ್ಮಿನೇಷನ್ ಆಗಬೇಕು, ಮೊಳಕೆ ಹೊಡಿಬೇಕು ಅಂತಂದ್ರೆ ಒಂದು ಜೈವಿಕ ಚಟುವಟಿಕೆ ಅತಿ ಅವಶ್ಯಕ. ಮತ್ತು ಇನ್ನೊಂದು ಪ್ರಮುಖ ಲಾಭ ಏನಂತಂದರೆ, ಒಂದು ರಾಸಾಯನಿಕ ಗೊಬ್ಬರ ಏನು ಕೊಡ್ತೀವಲ್ಲ ಅದು ಒಂದು 20-25% ನೀವು ಕಡಿಮೆ ಮಾಡ್ಕೋಬೋದು. ಯಾಕಂದರೆ ಇದು ವಾತಾವರಣದಲ್ಲಿರ್ತಕ್ಕಂಥ ಒಂದು ನೈಸರ್ಗಿಕವಾಗಿ ಸಿರ್ತಕ್ಕಂಥ ಒಂದು ಗೊಬ್ಬರವನ್ನು ಅದು ಗಿಡಗಳಿಗೆ ಪೂರಕ ಮಾಡ್ತದೆ. ಮತ್ತು ಈ ಬೀಜೋಪಚಾರದಿಂದ ವಾತಾವರಣದಲ್ಲಿ ಏನಾದರೂ ವೈಪರೀತ್ಯ ಆದರೂ ಕೂಡ ಬೆಳೆ ತಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದರಿಂದ ಒಂಥರ ವ್ಯಾಕ್ಸಿನೇಷನ್ ಮಾಡ್ದಂಗೆ ಆಗ್ತದೆ. ಈ ಮುಂದೆ ಭಾಳಷ್ಟು ಖರ್ಚು ಮಾಡೋದಿರ್ತದೆ. ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಸಹಿತ ಹೇಳ್ಬೇಕಾದ್ರೆ, ಸ್ವಲ್ಪ ಮೊಳಕೆ ಪ್ರಮಾಣ ಒಂದು ಗಿಡ ಒಂದು ಅರ್ಧ ಒಂದು 5 ಸೆಂಟಿಮೀಟ್ರ್ 10 ಸೆಂಟಿಮೀಟ್ರ್ ಅಂತಾಗ ಮಿಡತಿ ಪ್ರಾಬ್ಲಮ್ ಬರ್ತದೆ. ಮಿಡತಿ ಪ್ರಾಬ್ಲಮ್ನಾಗ ರೈತರು ಏನಂತಾರೆ, ಸರ್ ಮಿಡತಿ ಕಟ್ ಮಾಡಕತ್ತದ, ಏನಾದರೂ ಆ ಡಸ್ಟ್ ಕೊಡ್ರಿ ಈ ಡಸ್ಟ್ ಕೊಡ್ರಿ ಅಂತ ನಮ್ಗೆ ಹೇಳ್ತಾ ಇರ್ತಾರೆ. ಇಂಥ ಒಂದು ಮುಂದೆ ಬರ್ತಕ್ಕಂಥ ಹೆಚ್ಚಿನ ಖರ್ಚು ವೆಚ್ಚಗಳನ್ನು ನಾವು ಬೀಜೋಪಚಾರ ಮಾಡೋದ್ರ ಮುಖಾಂತರ ಅಲ್ಲೇ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇವೆಲ್ಲ ಒಂದು ಪ್ರಮುಖವಾದಂಥ ಒಂದು ಲಾಭಗಳು ಇರ್ತವೆ. ರೈತರೇ, ಈ ಬೀಜೋಪಚಾರವನ್ನು ಹೇಗೆ ಮಾಡಬೇಕು ಅನ್ನೋದು ನಿಮ್ಗೆ ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ ಹೇಳ್ಬಿಡ್ತೀನಿ.
ಒಂದು ಉದಾಹರಣೆ ಸಹಿತ ಹೇಳ್ಬಿಡ್ತೀನಿ. 10ರಿಂದ 20 kg ಬೀಜಕ್ಕೆ ಯಾವ ಸಿಸ್ಟಮಲ್ಲಿ ನೀವು ಮಾಡಬೇಕು, ಅದಕ್ಕೆ ಎಷ್ಟು ಖರ್ಚು ಬರ್ತದೆ ಅನ್ನೋದು ನಿಮಗೆ ವಿಸ್ತಾರವಾಗಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೋಬೇಕು. ಪ್ಲಾಸ್ಟಿಕ್ ಪೇಪರ್ ತೊಗೊಂಡು ಅದರ ಮೇಲೆ 10ರಿಂದ 20 kg ಬೀಜನ ಹಾಕಬೇಕು. ಮೊದಲು ಅದಕ್ಕೆ ಬೀಜೋಪಚಾರ ಯಾವ್ದು ಮಾಡಬೇಕು ಅಂತಂದರೆ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಬೇಕು. ಆ ಕೆಮಿಕಲ್ ಟ್ರೀಟ್ಮೆಂಟ್ ಅಂದರೆ 10ರಿಂದ 20 kgಗೆ 100 ml ಬೇಕಾಗ್ತದೆ. ಆ 100 ml ಔಷಧವನ್ನು ಬೀಜವನ್ನು ತೆಳ್ಳಗೆ ಮಾಡಬೇಕು. ತೆಳ್ಳಗೆ ಮಾಡಿ ಹನಿ ಹನಿ ಹನಿಯಾಗಿ ಅದು ಬೀಜದ ಮೇಲೆ ಹಾಕಬೇಕು. ಹೀಗೆ ಬೀಜನ ತೆಳಗ ಮೇಲೆ ಒಂದು ಕೈಗೆ ಪ್ಲಾಸ್ಟಿಕ್ ಗ್ಲೌಸ್ ಹಾಕೋಬೇಕು. ಅದು ಕೆಮಿಕಲ್ ಇರೋದ್ರಿಂದ ಪ್ಲಾಸ್ಟಿಕ್ ಗ್ಲೌಸ್ ಹಾಕೋಬೇಕು. ಹೀಗೆ ಬೀಜವನ್ನು ಒಂದಕ್ಕೊಂದು ಸ್ಪರ್ಶ ಮಾಡಿ ಹಗುರವಾಗಿ ಸ್ಪರ್ಶ ಮಾಡಬೇಕು, ಗಟ್ಟಿಯಾಗಿ ಅದನ್ನು ಸ್ಪರ್ಶ ಮಾಡಬಾರ್ದು. ಮೊದಲನೇದಾಗಿ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಬೇಕು 100 ml. ಎರಡನೇ ಅಂಶ ಏನಂತಂದ್ರೆ ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂ. ಇದಾಗಿ ಒಂದು 5ರಿಂದ 10 ನಿಮಿಷಗಳ ನಂತರ ಈ ಒಂದು 160 ml microbial consortium ಅಂತ ಏನು ಹೇಳಿದೆ, ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂ, ಇದನ್ನು ಕೂಡ ಒಂದು ಹನಿ ಹನಿಯಾಗಿ ಹನಿ ಹನಿಯಾಗಿ ಅದು ಬೀಜನ ಏನು ತೆಳ್ಳಗೆ ಮಾಡಿರ್ತೀವಲ್ಲ ಅದ್ರ ಮೇಲೆ ಚೆಲ್ಲಬೇಕು. ಚೆಲ್ಲಿ ಇದನ್ನು ಕೂಡ ಮೆತ್ತಗೆ ಬೀಜದಿಂದ ಬೀಜಕ್ಕೆ ಜಾಸ್ತಿ ಘರ್ಷಣೆ ಆಗಲಾರ್ದಂಗೆ ನಾವು ಹಚ್ಚಬೇಕು. ಇದು ಆಗಿ ಒಂದು 5 ನಿಮಿಷಗಳ ನಂತರ ಈ ಒಂದು ಪೌಡ್ರ್ ಬರ್ತದೆ, ಫಂಗಲ್ ಪೌಡ್ರ್ ಬರ್ತದೆ, ಅಂಶ 3, ಇದು ಅಂಶ 3. ಇದನ್ನು ಕೂಡ ಅದೇ ರೀತಿಯಾಗಿ ಪೌಡ್ರನ್ನ ಅದರ ಮೇಲ್ಗಡೆ ಉದುರಿಸ್ಬೇಕು. ಉದುರಿಸಿ ಅದು ಸರಿಯಾಗಿ ಒಂದಕ್ಕೊಂದು ಘರ್ಷಣೆ ಆಗ್ಲಾರ್ದಂಗೆ ನಾವು ಬೀಜಗಳನ್ನ ತಿಕ್ಕಬೇಕು. ತಿಕ್ಕಿ ಒಂದು 5ರಿಂದ 10 ನಿಮಿಷ ನೆರಳಲ್ಲಿ ಒಣಗಿಸಿ ನಿಮ್ಗೆ ಇದು ಬಿತ್ತಕ್ಕೆ ರೆಡಿಯಾಗಿ ಬರ್ತದೆ. ನೀವು ಕೇಳ್ಬೋದು, ಸರ್ ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಮ್ಗೆ ಖರ್ಚು ಎಷ್ಟು ಬರ್ತದೆ ಅಂತೇಳಿ. ಒಂದು ವೇಳೆಗೆನ ನಿಮ್ಮಲ್ಲಿ ನಟೆ ರೋಗದ್ದು ಸಮಸ್ಯೆ ಇತ್ತು, ಎಲ್ಲ ಮಿಡ್ತಿ ಪ್ರಾಬ್ಲಮ್ ಇದ್ದು, ಆಮೇಲೆ ನೀವು ಬೀಜ ಬಿತ್ತಿದ ತಕ್ಷಣ ಒಂದು 15 ದಿನ ಬೆಳೆ ಆದಮೇಲೆ ಬೆಳೆ ಕೆಲವೊಬ್ಬರು ಒಣಗ್ತಿರ್ತದೆ, ಈ ಎಲ್ಲ ಸಮಸ್ಯೆ ಇತ್ತಂದ್ರೆ ನೀವು ಕಂಪಲ್ಸರಿಯಾಗಿ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಲೇಬೇಕು. ಈ ಕೆಮಿಕಲ್ ಟ್ರೀಟ್ಮೆಂಟು ಮಾಡ್ತೀರಿ, ಬ್ಯಾಕ್ಟೀರಿಯಲ್ ಟ್ರೀಟ್ಮೆಂಟನ್ನು ಮಾಡ್ತೀರಿ, ಫಂಗಸ್ ಟ್ರೀಟ್ಮೆಂಟು ಮಾಡ್ತೀರಿ ಅಂದ್ರೆ ಒಂದು ಎಕರೆಗೆ ನಿಮ್ಗೆ 10ರಿಂದ 20 kg ಇತ್ತಂತಂದರೆ ನೀವು ಒಂದು ಎಕರೆಗೆ 180 ರೂಪಾಯಿ ಖರ್ಚು ಬರ್ತದೆ. ಇನ್ನು ಕೆಲವೊಬ್ಬರು ರೈತರು ಹೇಳ್ತಾರೆ, ಸರ್ ನಮ್ಮಲ್ಲಿ ಈ ಒಂದು ವಿಲ್ಟ್ ಸೊರಗು ರೋಗ ಬರೋಂಗಿಲ್ಲ, ಮಿಡ್ತಿ ಪ್ರಾಬ್ಲಮ್ ಇಲ್ಲ, ಇದು ಇಲ್ಲ ಅಂತಂದರೆ ಈ ಕೆಮಿಕಲ್ ಟ್ರೀಟ್ಮೆಂಟ್ ಬಿಟ್ಟು ಉಳ್ಕಿದ ಎರಡು ಅಂಶಗಳನ್ನು ನಾವು ಲೇಪನ ಮಾಡಿಕೊಂಡ್ರೆ ಎಕರೆಗೆ 120 ರೂಪಾಯಿ ನಿಮ್ಗೆ ಖರ್ಚು ಬರ್ತದೆ. ಮುಂದೆ ನಿಮ್ಗೆ ಕೆಲವೊಬ್ರದ್ದು 20 kgಯಿಂದ 40 kg ಬೀಜ ಇರ್ತವೆ, ಕೆಲವೊಬ್ಬರು 40 kgಯಿಂದ 80 kg ಬೀಜ ಇರ್ತವೆ. ಅದಕ್ಕೆ ಎಷ್ಟೆಷ್ಟು ಖರ್ಚು ಬರ್ತದೆ ಅಂತೇಳಿ ಒಂದು ಚಾರ್ಟ್ ಮಾಡಿರ್ತೀನಿ. ಆ ಚಾರ್ಟ್ ನೀವು ನೋಡಿಕೊಂಡು ನೀವು ಅದರ ಎಷ್ಟು ಖರ್ಚು ಬರ್ತದೆ ಅನ್ನೋದು ನೀವು ತಿಳ್ಕೊಳ್ಬೋದು. ರೈತ ಬಾಂಧವರೇ, ನಾನು ಹೇಳಿರ್ತಕ್ಕಂಥ ಬೀಜಗಳಾಗಿರ್ಬೋದು ಮತ್ತು ಔಷಧಿಗಳಾಗಿರ್ಬೋದು ನಿಮಗೆ ಹತ್ತಿರದ ಒಂದು ಮಾರಾಟ ಕೇಂದ್ರದಲ್ಲಿ ಲಭ್ಯವಿದ್ದರೆ ಅಲ್ಲಿ ಖರೀದಿ ಮಾಡಿರಿ. ಒಂದು ವೇಳೆಗೆನ ನಿಮ್ಮಲ್ಲಿ ಸಿಕ್ಕಿಲ್ಲ ಅಂದರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ, ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ನಿಮ್ಗೆ ಡೆಲಿವರಿ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಮಾಡ್ತೀವಿ. ಅಥವಾ ನೀವು ನೇರವಾಗಿ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ ಕೂಡ ಭೇಟಿ ಕೊಡ್ಬೋದು.
ರೈತರ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ತೊಗರಿಗೆ ಗೊಬ್ಬರ ಏನೇನು ಕೊಡಬೇಕು, ಗೊಬ್ಬರದಲ್ಲಿ ಏನೇನು ಮಿಕ್ಸ್ ಮಾಡಬೇಕು. ಈಗ ನೋಡ್ತಾ ಇದ್ದೀವಿ, ಭಾಳ ರೈತರು 5-10 ವರ್ಷದಿಂದ ಅವರು ತಿಪ್ಪೆ ಗೊಬ್ಬರ ಹಾಕಿರಲ್ಲ. ಹಿಂಗಾಗಿ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ತುಂಬ ಕಡಿಮೆ ಆಗಿದೆ. ಹಿಂಗಾಗಿ ರೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ನಾವು ಏನು ಮಾಡಬೇಕು, ಗೊಬ್ಬರ ಜೊತೆ ಏನು ಮಿಕ್ಸ್ ಮಾಡಬೇಕು, ಇದರದ ಒಂದು ಸಂಪೂರ್ಣ ವಿಡಿಯೋನ ಮುಂದಿನ ಒಂದು ಭಾಗದಲ್ಲಿ ನಿಮ್ಗೆ ನಾವು ಯೂಟ್ಯೂಬಲ್ಲಿ ನಿಮ್ಗೆ ಹಾಕ್ತೀನಿ. ಅದನ್ನು ನೀವು ತಿಳ್ಕೊಂಡು ಗೊಬ್ಬರ ಜೊತೆ ಏನು ನೀವು ಮಿಕ್ಸ್ ಮಾಡ್ಬೇಕು ಅನ್ನೋದು ನೀವು ತಿಳ್ಕೊಬೋದು. ಈ ಒಂದು ಉಪಯುಕ್ತವಾದ ಮಾಹಿತಿಯನ್ನು ಬೇರೆ ರೈತರು ಕೂಡ ಶೇರ್ ಮಾಡಿರಿ. ಲೈಕ್, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತಂದರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡ್ಬೋದು. ಮತ್ತು ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ, ರಾಮ ಮಂದಿರ್ ಸರ್ಕಲ್, ಇಲ್ಲಿ ಕೂಡ ಹೆಚ್ಚು ಭೇಟಿ ಕೊಟ್ಟು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು. ನಮಸ್ಕಾರ.